ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಬಂದುಬಿಟ್ಟು ಬುಧವಾರ ಆಗಿರುತ್ತೆ. ಸೊ ನಿನ್ನೆಗೆ ನನ್ನ ಮಗಂದು ಎಕ್ಸಾಮ್ ಮುಗೀತು, ಮಂಗಳವಾರಕ್ಕೆ ಇಪ್ಪತ್ತೈದನೇ ತಾರೀಕಿಗೆ ಮುಗೀತು. ಸೊ ಅವನು ಮತ್ತು ಸಾಮಾನ್ವಿ ಇಬ್ಬರು ಕೂಡ ಅಜ್ಜಿ ಮನೆಗೆ ಹೋಗಿದ್ದಾರೆ. ರಜೆ ಬಂತು ಅಂದ್ರೇ ಕಾಯ್ತಿರ್ತಿದ್ರು ಅಜ್ಜಿ ಮನೆಗೆ ಹೋಗಲಿಕ್ಕೆ. ಇನ್ನೂ ಸಮ್ಮರ್ ಹಾಲಿಡೇಸೇ ಸಿಕ್ತು. ಇನ್ನೂ ಐದನೇ ತಾರೀಕುವರೆಗೂ ಇದೆ ಕ್ಲಾಸಸ್ಸು. ಸುಮ್ಮನೆ ರಿವಿಸನ್ ಕೊಡ್ತಾ ಇರ್ತಾರೆ. ಹಾಗೆ ಟೀಚರ್ಸ್ ಎಲ್ಲ ಅವರು ಪೇಪರ್ ವ್ಯಾಲ್ಯೂಯೇಷನ್ ಎಲ್ಲ ಮಾಡಬೇಕು, ರಿಸಲ್ಟ್ ಕೊಡೋವರೆಗೂ ಕೂಡ ಕ್ಲಾಸಸ್ ಇದೆ ಅಂತ ಮೆಸೇಜ್ ಹಾಕಿದರು. ಬಟ್ ಅವ್ರದ್ದು ಸ್ಕೂಲಲ್ಲಿ ಕಂಪ್ಲೀಟಾಗಿ ಶೀಟ್ ಇದೆ, ಅದರಿಂದ ನನ್ನ ಮಗಂದು ಎಕ್ಸಾಮೇ ಯಾವಾಗ ಮುಗೀತಪ್ಪ ಅಂತ ಅನ್ನಿಸ್ತಾ ಇತ್ತು ನನಗೆ. ಸೊ ಅದಕ್ಕಾಗಿ ಎಕ್ಸಾಮು ಅಂತೂ ಮುಗೀತು. ಮುಗ್ದಿದ್ದ ಕೂಡಲೇ ಬೇಡ ಅಂತ ಬಿಡಿಸಿದೆ. ಯಜಮಾನ್ರು ಇರಲಿ ಬಿಡು, ಹಾಫ್ ಡೇ ಎಲ್ಲ ಹೋಗಿ ಬರಲಿ, ಅವನು ಏನೋ ಒಂದು ರಿವಿಸನ್ ಮಾಡ್ತಾ ಇರ್ತಾನೆ, ಬರೀತಾ ಇರ್ತಾನೆ ಅಂತ ಹೇಳಿದರು. ಅವನದು ಎಲ್ಲ ಬುಕ್ಸ್ ಎಲ್ಲದು ಕೂಡ ನಿನ್ನೆ ರಿಟರ್ನ್ ಕೊಟ್ಟರು. ಅದರಲ್ಲಿ ಒಂದಿಷ್ಟು ಬ್ಯಾಲೆನ್ಸು ಉಳಿಸಿದ್ರು ಬರೆಯೋದು. ಸೊ ಹಾಗಾಗಿ ನಿನ್ನೆ ಬಂದಾಗಿಂದ ಅದೇ ಬುಕ್ ಹಿಡ್ಕೊಂಡು ಹಿಡ್ಕೊಂಡು ಬರಿತಾನೇ ಇದ್ದಾನೆ, ಓದ್ತಾನೇ ಇದ್ದಾನೆ. ಸೊ ಹಾಗೆ ಹೇಗೋ ಮನೇಲಿ ಮಾಡ್ಕೊಳ್ತಾನೆ ಅವನು. ಹಾಗೆ ಹಾಲಿಡೇಸ್ ಹೋಮ್ವರ್ಕ್ ಕೂಡ ಕೊಟ್ಟಿದ್ದಾರೆ, ಅದನ್ನು ಕೂಡ ಮಾಡಂತ ಹೇಳಿದರೆ ಮಾಡ್ತಿದ್ದಾನೆ. ಸೊ ಹಾಗಾಗಿ ಯಾಕೆ ಸುಮ್ಮನೆ ಅಲ್ಲಿ ಶೀಟಲ್ಲಿ ಫುಲ್ಲು ಮಗ ಇದಾಗೋದು ಯಾಕೆ ಬಿಸಿಲಿಗೆ, ಬೇಡ ಅಂತೇಳ್ಬಿಟ್ಟು ಬಿಡಿಸಿದ್ದೀನಿ. ಬಿಡಿಸಿದ ಕೂಡಲೇ ಮನೇಲಿ ಇರೋರೇ ಅಲ್ಲ, ಅದರಲ್ಲೂ ಅಮ್ಮನ ಮನೆಯಲ್ಲಿ ಸ್ವಲ್ಪ ತಂಪು ಜಾಸ್ತಿ. ಅವ್ರ ಮನೇಲಿ ಹೇಗೆ ಅಂತ ಗೊತ್ತಿಲ್ಲ, ಸುತ್ತಲೂ ಸ್ವಲ್ಪ ನೆರಳಿರುತ್ತೆ ಅವ್ರಿಗೆ, ಓಣಿ ಕಟ್ಟಲಾಗುತ್ತೆ ಅವ್ರದ್ದೆಲ್ಲ. ಸ್ವಲ್ಪ ನಮ್ಮದು ಔಟ್ ಸೈಡ್ ಆಗಿಬಿಡುತ್ತೆ, ರೋಡಿಗೆ ಅನ್ನೋ ಥರ ಆಗಿಬಿಡುತ್ತೆ. ಹಾಗೆ ಸುತ್ತಲೂ ನಮಗೆ ಮನೆ ಇಲ್ಲ, ಬಿಸಿಲೆಲ್ಲ ಸೀದಾ ನಮ್ಮ ಗೋಡೆಗೆ ಎಲ್ಲ ಕಡೆಯೂ ಬೀಳುತ್ತೆ. ಹಾಗಾಗಿ ಹೀಟ್ ಅನಿಸುತ್ತೆ ನಮ್ಮದು ಮನೆ. ಅವ್ರದ್ದು ಅಷ್ಟು ಹೀಟ್ ಇರೋದೇ ಇಲ್ಲ, ತುಂಬಾ ತಂಪಾಗಿರುತ್ತೆ. ಹಾಗಾಗಿ ಅಲ್ಲೇ ಇರಲಿ ಅಂತೇಳ್ಬಿಟ್ಟು ಅಲ್ಲೇ ಬಿಟ್ಟಿದ್ದೀವಿ. ಅದರಲ್ಲಿ ಸ್ವಲ್ಪ ಅಪ್ಪಗೆ ಹುಷಾರಿದ್ದಾರೆ, ಸ್ವಲ್ಪ ಸ್ವಲ್ಪನೇ ಪೆಟ್ಟಾಗಿರೋದು, ಅದರಿಂದ ಅವರು ಕೂಡ ಹುಷಾರಾಗಿದ್ದಾರೆ. ಅಮ್ಮ ಊರಿಂದ ಬಂದಿದ್ದಕ್ಕೆ ಅವರು ಕೂಡ ನೋಡ್ಕೊಳ್ತಿದ್ದಾರಲ್ವ. ಬಟ್ ಇವ್ರದ್ದು ನೋಡ್ಕೊಳ್ಳೋದು ಅವ್ರದ್ದು ನೋಡ್ಕೊಳ್ಳೋದು ಅಂದರೆ ಹೆವಿ ಆಗುತ್ತೆ ವರ್ಕು ಅಂತ ಅಂದ್ಕೊಳ್ತೀನಿ. ಬಟ್ ನಾನೇ ಮನೆಗೆ ಹೋಗಬೇಕು ಅಂತಂದರೆ ಹೋಗ್ಬಿಟ್ರೆ ಏನು ಮಾಡ್ತಾರೆ ಇವ್ರು, ನನ್ನ ಮಕ್ಕಳು ನನಗೆ ಕಿರಿಕಿರಿ ಮಾಡ್ತಾರೆ. ಅಲ್ಲಿದ್ದರೆ ಸುಮ್ಮನೆ ಇರ್ತಾರೆ, ಸುಮ್ಮನೆ ಆಟ ಆಡ್ಕೊಂಡು ಅವ್ರಿಗೂ ಅಪ್ಪ ಅಮ್ಮನಿಗೆ ಟೈಮ್ ಪಾಸ್ ಆಗ್ತಾ ಇರುತ್ತೆ ಮನೇಲಿರೋದ್ರಿಂದ. ಬಟ್ ನಾವು ಹೋಗ್ಬಿಟ್ರೆ ಏನಾಗ್ಬಿಡುತ್ತೆ, ಇವರು ಕಿರಿ ಕಿಡಿಗೇಡಿತನ ಮಾಡೋದು ಜಾಸ್ತಿ, ಇಲ್ಲ ಅಂತಂದರೆ ನಮಗೆ ಕಿರಿಕಿರಿ ಮಾಡೋದು ಜಾಸ್ತಿ, ಕೂತಲ್ಲಿ ಕೂರೋದಕ್ಕೆ ಬಿಡಲ್ಲ, ನಮಗೂ ಮಾತಾಡೋಕ್ಕೆ ಬಿಡಲ್ಲ, ಹಂಗೆ ಮಾಡಿಬಿಡ್ತಾರೆ. ಇನ್ನೊಂದು ಸರಿ ಬರಬಾರ್ದಪ್ಪ ಅನ್ನೋ ಥರ ಮಾಡ್ತಾರೆ ಮಕ್ಕಳು. ಹಾಗಾಗಿ ನನಗೂ ಕೂಡ ಮನೆಯಲ್ಲಿ ಕೆಲಸಗಳು ಇದೆ ಜಾಸ್ತಿಯಾಗಿ. ಇನ್ನು ಸಮ್ಮರ್ ಹಾಲಿಡೇಸ್ಗೆ ಕ್ಲಾಸಸ್ ಎಲ್ಲ ಶುರು ಮಾಡ್ಕೊಳ್ಬೇಕಲ್ವ, ಅದು ಕೂಡ ಪ್ಲ್ಯಾನ್ ಮಾಡೋದಿದೆ. ಇದರಲ್ಲೇ ನಾನು ಬ್ಯುಸಿ ಆಗಿಬಿಡ್ತೀನಿ. ಸ್ವಲ್ಪ ಏನೋ ಟ್ಯೂಷನ್ ಕ್ಲಾಸಸ್ಗೆ ರಜೆ ಕೊಟ್ಟಿದ್ದೀನಿ, ಅದರಿಂದ ಮೆಂಟಲಿ ಸ್ವಲ್ಪ ಸ್ಟ್ರೆಸ್ ಕಡಿಮೆ ಇದೆ. ಇಲ್ಲಾಂದರೆ ಟ್ಯೂಷನಿಗೆ ಮಕ್ಕಳು ಬರ್ತಾರೆ ಮಕ್ಕಳು ಬರ್ತಾರೆ ಅಂತ ಒಂದು ಟೆನ್ಷನ್ನು. ಹಾಗೆ ಇಷ್ಟೊತ್ತಲ್ಲಿ ಅಂದರೆ ನನ್ನ ಮಗನಿಗೆ ಲಂಚ್ ಬಾಕ್ಸ್ ಕೊಟ್ಟು ಬರಬೇಕು, ಅವನಿಗೆಲ್ಲ ಲಂಚ್ಗೆ ರೆಡಿ ಮಾಡಬೇಕು, ಅವನಿಗೆ ಸ್ನ್ಯಾಕ್ಸ್ ಏನು ಮಾಡಬೇಕು, ಹೆಲ್ದಿ ಫುಡ್ಗೆ ಏನು ಮಾಡಬೇಕು, ಇದೇ ಟೆನ್ಷನ್ ಇತ್ತು. ಅದೊಂದು ಸ್ವಲ್ಪ ಕಂಪ್ಲೀಟಾಗಿ ಫ್ರೀ ಆಫ್ ಮೈಂಡ್ ಅಂತ ಆಗಿದೆ ನನಗೆ. ಸ್ವಲ್ಪ ಅದರಿಂದ ಮೈಂಡ್ ರಿಲ್ಯಾಕ್ಸ್ ಇದೆ. ಸ್ವಲ್ಪ ಬಾಡಿಗೆ ರಿಲ್ಯಾಕ್ಸ್ ಕೊಡಬೇಕು ಅಂತ ಅನಿಸುತ್ತೆ. ಆದರೂ ಕೂಡ ನನ್ನ ಕೆಲಸಗಳು ಹಾಗೆ ಇರೋದ್ರಿಂದ ಅದರಲ್ಲೇ ಬಾಡಿಗೆ ರಿಲ್ಯಾಕ್ಸೇಷನ್ ಸಿಗ್ತಾ ಇಲ್ಲ. ನೋಡೋಣ ಏನಾಗುತ್ತೆ ಅಂತ. ಬನ್ನಿ, ಇವತ್ತು ಲಾಗ್ ಶುರು ಮಾಡ್ಕೊಂಡಿದ್ದೀನಿ, ಏನೆಲ್ಲ ಇರುತ್ತೆ ಅಂತ ನೋಡ್ತಾ ಹೋಗಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಹಾಗಾಗಿ ಸಪೋರ್ಟ್ ಮಾಡಿ. ದಯ ಊರಿಂದ ಏನೋ ಕಳಿಸಿದ್ದಾರೆ, ನೋಡೋಣ ಬನ್ನಿ ಏನು ಕಳಿಸಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಹುಣಸೆ ಹಣ್ಣು ಕಳಿಸಿದ್ದಾರೆ. ನಾಳೆ ಯುಗಾದಿ ಹಬ್ಬದ ದಿನ ಪಾಡ್ಯಕ್ಕೆ ಬೇವು ಬೆಲ್ಲ ಮಾಡ್ತೀವಲ್ವ, ಆವಾಗ ಹೊಸ ಹುಣಸೆ ಹಣ್ಣನ್ನೇ ಹಾಕಬೇಕು. ಎಲ್ಲ ಹೊಸದೇ ಹೊಸದೇ, ಹೊಸ ವರ್ಷ ಅಂತಂದರೆ ಎಲ್ಲದೂ ಹೊಸದೇ ಬಳಸಬೇಕು ಅನ್ನೋ ಒಂದು ವಾಡಿಕೆ. ಹಾಗಾಗಿ ಹೊಸ ಹುಣಸೆ ಹಣ್ಣು ಅಂತಂದರೆ ಈಗ ತಾನೇ ಗಿಡದಿಂದ ತೆಗೆದಿರೋ ಅಂಥದ್ದು ಅಂತ ಹೇಳ್ತಾರೆ. ಸೊ ಆ ಆ ಥರದ್ದು ಹುಣಸೆ ಹಣ್ಣನ್ನು ಊರಿಂದ ಕಳಿಸಿದ್ದಾರೆ, ಹಬ್ಬದ ದಿನ ಬೇವು ಮಾಡಿಕೊಂಡು ಕುಡಿಲಿಕ್ಕೆ ಅಂತ ಹೇಳ್ಬಿಟ್ಟು. ಇದನ್ನು ನೆನೆಸಿ ನಾವು ಬೇವಿಗೆ ಹಾಕ್ಕೊಂಡು ಕುಡಿತೀವಲ್ವ, ಅದಕ್ಕೋಸ್ಕರ. ಕೆಲವೊಂದು ಕಡೆ ಕೆಲವೊಂದು ಕ ಥರ ಆಚರಣೆ ಮಾಡ್ತಾರೆ. ನಮ್ಮ ಕಡೆ ಈ ರೀತಿಯಾಗಿ ಹುಣಸೆ ಹಣ್ಣು, ಬೆಲ್ಲ, ಮಾವಿನಕಾಯಿ, ಬೇವು ಎಲ್ಲ ಹಾಕಿ ಮಾಡ್ತೀವಿ. ಹಾಗಾಗಿ ಅದಕ್ಕೆ ಬೇಕು, ಮುಖ್ಯವಾಗಿ ಬೇಕಿರೋದು ಹುಣಸೆಹಣ್ಣು. ಹಾಗೆ ದೇಹಕ್ಕೆ ತಂಪು ಇದು ಕೂಡ, ಅದಕ್ಕೋಸ್ಕರ ಕಳಿಸಿದ್ದಾರೆ. ತುಂಬಾ ಚೆನ್ನಾಗಿದೆ. ಹುಣಸೆಹಣ್ಣು ಅಂದ್ಬಿಟ್ರೇ ಬಾಯಲ್ಲಿ ನೀರು ಬರುತ್ತೆ. ಬಟ್ ಈಗ ತಿನ್ನೋಕ್ಕಾಗ್ತಾಯಿಲ್ಲ, ನನ್ನ ಹಲ್ಲು ನೋವು ಬಂದುಬಿಟ್ಟಿದೆ. ನನ್ನ ಮಕ್ಕಳು ಮಾತ್ರ ಈ ಈಗಂತೂ ಮಾರ್ಕೆಟ್ಗಳಲ್ಲೆಲ್ಲ ಹುಣಸೆಹಣ್ಣು ಸಿಗುತ್ತೆ, ಅದನ್ನೆಲ್ಲ ತೊಗೊಂಡು ಬಂದು ಆರಾಮಾಗಿ ತಿನ್ಕೊಂಡು ಅಡ್ಡಾಡ್ತಾರೆ. ನಾವು ಚಿಕ್ಕವರಿರುವಾಗ ಜಗ್ಗ ತಿಂದಿದ್ದೀವಿ, ಬಟ್ ಇವಾಗ ಆಗ್ತಾಯಿಲ್ಲ. ನಮ್ಮ ಅಜ್ಜಿ ಕೂಡ ಚಿಕ್ಕವರಿರುವಾಗ ಜಾಸ್ತಿ ಕುಟ್ಟಿ ಕುಟ್ಟಿ ಕೊಡ್ತಾಯಿದ್ರು. ಇನ್ನು ಅವ್ರಿಗೂ ಕೂಡ ತುಂಬ ಇಷ್ಟ ಇರ್ತಾಯಿತ್ತು, ಅವರೆಲ್ಲ ತಿಂತಾನೇ ಇದ್ದರು. ನಾವು ಸ್ವಲ್ಪ ಕೆಲವೊಂದು ಜನ ಈ ಹಿರಿಯರು ಆದ ಕೂಡಲೇ ಏನೂ ತಿನ್ನಲ್ಲ, ಆದರೆ ನಮ್ಮ ಅಜ್ಜಿ ಆ ಥರ ಇದ್ದಿಲ್ಲ, ಎಲ್ಲದೂ ತಿಂತಾಯಿದ್ರು. ಬೇಕು ಅಂತ ಅನಿಸಿದಾಗೆಲ್ಲ ಕುಟ್ಟಿ ಕೊಡ್ತಾಯಿದ್ರು, ಅವರು ಕೂಡ ತಿಂತಾಯಿದ್ರು. ನಮ್ಮ ಅಕ್ಕನೂ ಹಾಗೇ, ಅವಳು ಬೇಕನ್ಸಿದಾಗೆಲ್ಲ ಕುಟ್ಟಿ ತಿನ್ನೋದು, ನಮಗೂ ಕೊಡೋದು. ನಾನು ಮಾತ್ರ ಒಂದು ದಿನವೂ ಈ ರೀತಿ ಕುಟ್ಟಿ ತಿಂದಿರೋದು ನೆನಪೇ ಇಲ್ಲ. ನಾನು ಕುಟ್ಟಿ ತಿಂದಿಲ್ಲ, ಯಾರಾದರೂ ಕುಟ್ಟಿ ಕೊಟ್ಟರೆ ತಿಂತಾಯಿದ್ದೆ. ಈಗ ಇದನ್ನೆಲ್ಲ ನೋಡಿದ್ರೆ ಎಲ್ಲ ಮೆಮೊರಿ ನೆನಪಿಗೆ ಬರುತ್ತೆ. ಹಾಗೆ ಇನ್ನೇನು ಸಮ್ಮರ್ ಬಂತಲ್ವ, ರಜೆ ಕೊಡ್ತು ಅಂತಂದರೆ ಇದೇ ಕೆಲಸ ಆಲ್ಮೋಸ್ಟ್ ಇದೇ ಟೈಮಲ್ಲೇ ಈ ಹುಣಸೆ ಹಣ್ಣು ಕೂಡ ಬರೋದಲ್ವ. ಹಾಗಾಗಿ ಜಾಸ್ತಿಯಾಗಿ ಕುಟ್ಟಿ ಕುಟ್ಟಿ ಮನೇಲಿ ಇದ್ದಾಗೆಲ್ಲ ತಿನ್ನೋದೇ ತಿನ್ನೋದೇ ಮಾಡ್ತಾಯಿದ್ವಿ ಜಾಸ್ತಿ. ಸೊ ಆರೋಗ್ಯಕ್ಕೂ ಒಳ್ಳೇದಿರ್ತಾ ಇತ್ತು. ಅದರಲ್ಲಿ ಜೀರಿಗೆ, ಬೆಲ್ಲ, ಉಪ್ಪು ಎಲ್ಲ ಹಾಕಿ ಕುಟ್ಟಿರೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು, ತಂಪು ಅದು ದೇಹಕ್ಕೆ ಅಂತ ಹೇಳ್ಬಿಟ್ಟು ಯಾರು ಕೂಡ ಬೇಡ ಅಂತ ಅಂತಿರಲಿಲ್ಲ. ಸೊ ಹಾಗಾಗಿ ಈಗ ಇದನ್ನು ಡಬ್ಬಕ್ಕೆ ಹಾಕಿ ಮುಚ್ಚಿಡ್ತಾ ಇದ್ದೀನಿ. ಯಾವಾಗಲೂ ಹುಣಸೆ ಹಣ್ಣನ್ನ ಉಪ್ಪಿನ ಜೊತೆ ಮಿಕ್ಸ್ ಮಾಡಿ ಕಲಸಿಬಿಟ್ಟು ಇಟ್ಕೊಂಡ್ರೆ ಭಾಳ ದಿನಗಳ ಕಾಲ ಇರುತ್ತೆ. ನಾನು ಇನ್ನೂ ಹೀಗೆ ಹಾಗೆ ಇಟ್ಕೊಳ್ತಾ ಇದ್ದೀನಿ ಅದನ್ನು.
ಈ ಕಡೆ ಆರೋಗ್ಯಕರ ಪ್ರೋಟೀನ್ ಸಲಾಡ್ ಮಾಡ್ತಾಯಿದ್ದೆ. ಸ್ವಲ್ಪ ಮೊಳಕೆ ಕಾಳೆಲ್ಲ ನಿನ್ನೆ ಆ ಹುಡ್ಗಿ ಹತ್ರ ತೊಗೊಂಡಿದ್ನಲ್ವ, ಅದ್ರ ಜೊತೆ ಒಂದು ಸ್ವಲ್ಪ ಒಟಾಣಿ ಕಾಳು ಕೂಡ ಕುದಿಸ್ಬಿಟ್ಟು ಜೊತೆಗೆ ಒಂದು ಸ್ವಲ್ಪ ಶೇಂಗಾ ಬೀಜವನ್ನು ಹುರಿದ್ಕೊಂಡು ಈ ರೀತಿ ಅದನ್ನು ಬೇಳೆ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಹುರಿದಿದ್ದ ಕಡಲೆ ಇರುತ್ತಲ್ವ, ಅದನ್ನು ತಂದಿದ್ದರು ಯಜಮಾನ್ರು. ಹಾಗಾಗಿ ಸ್ವಲ್ಪ ಮಕ್ಕಳು ತಿನ್ನೋಕೆ ಕೊಡೋಕೆ ಬರುತ್ತೆ ಅಂತೇಳ್ಬಿಟ್ಟು ಅದೊಂದಿಷ್ಟು ಎಲ್ಲದು ಕೂಡ ಹಾಕಿ ಅದಕ್ಕೆ ಈರುಳ್ಳಿ, ಟೊಮೆಟೊ, ಸ್ವಲ್ಪ ಚಾಟ್ ಮಸಾಲ, ಉಪ್ಪು, ಖಾರ ಹಾಕಿ, ಗರಂ ಮಸಾಲ ಒಂದು ಸ್ವಲ್ಪ ಹಾಕಿ ಅದ್ರ ಮೇಲೆ ನಿಂಬೆಹಣ್ಣು ಹಾಕಿ ಹುರಿದು ಅದನ್ನು ಜಸ್ಟು ಮಿಕ್ಸ್ ಮಾಡಿ ತಿಂದರೆ ಆಯಿತು ಅಂತ ಹೇಳ್ಬಿಟ್ಟು. ಸೊ ಸಮನ್ವಿಗೆ ಇಂಥದ್ದೆಲ್ಲ ತುಂಬ ಇಷ್ಟ. ಅವಳು ಯಾವಾಗಲೂ ಕೂಡ ತಿಂತಾಳೆ. ಸ್ವಲ್ಪ ಮೊಳಕೆ ಕಾಳು ತೊಗೊಂಡು ಬಂದುಬಿಟ್ರೆ ಸಾಕು, ಅದಕ್ಕೆ ಇವಳಿಗೆ ಉಪ್ಪು ಸ್ವಲ್ಪ ನಿಂಬೆಹಣ್ಣು ಹಿಂಡಿ ಕೊಟ್ಬಿಟ್ರೆ ಸಾಕು, ತಿಂತಾಳೆ. ಬರೀದೇ ಕೊಡೋದೇನು ಅಂತ ಹೇಳ್ಬಿಟ್ಟು ಇವೆಲ್ಲ ಕೂಡ ಮಿಕ್ಸ್ ಮಾಡಿ ಕೊಟ್ಟೆ. ಎಲ್ಲದೂ ಮನೆಯಲ್ಲಿತ್ತು. ಹಾಗಾಗಿ ಇದ್ರ ಜೊತೆ ಸ್ವಲ್ಪ ಖಾರ ಸೇವ್ ಏನಾದರೂ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನನಗೆ ಇಷ್ಟ ಆಗುತ್ತೆ, ನನ್ನ ಮಕ್ಕಳಿಗೆ ಅದು ಇಷ್ಟ ಆಗೋಲ್ಲ. ನನ್ನ ಸಮನ್ವಿ ಹಾಕ್ಬೇಡ, ಅದನ್ನು ಹಾಕ್ಲೇಬೇಡ ನೀನು ಅಂತ ಬೈತಾ ಇದ್ಲು. ಹಠ ಮಾಡಿದ್ಲು, ಬೇಡ ಹಾಕಬೇಡ ಅಂತ. ಅದಕ್ಕೆ ಅದನ್ನು ನಾನು ಹಾಕಲಿಲ್ಲ. ಅದ್ರ ಜೊತೆ ಸ್ವಲ್ಪ ಜೀರಿಗೆ ಪುಡಿ, ಪೆಪ್ಪರ್ ಪೌಡರ್ ಇತ್ತು ಮನೆಯಲ್ಲಿ, ಎರಡು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಎಲ್ಲದೂ ಕೂಡ ಮಕ್ಕಳಿಗೋಸ್ಕರ ಮಾಡಿರೋದ್ರಿಂದ ಕ್ವಾಂಟಿಟಿ ಎಲ್ಲದೂ ಕಂಪ್ಲೀಟಾಗಿ ಸ್ವಲ್ಪ ಸ್ವಲ್ಪನೇ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಮಕ್ಕಳು ತಿನ್ನದೇ ಇರೋ ಥರ ಆಗಬಾರ್ದು ಅನ್ನೋ ಕಾರಣಕ್ಕೆ ಎಲ್ಲದೂ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಹಾಗೆ ಇವತ್ತು ನಿನ್ನೆ ಹೆಸ್ರು ಕಾಳು ಹುರಿದಿರೋದಿತ್ತು, ಅದನ್ನು ಇವತ್ತೇ ಕಾಳು ಪಲ್ಯ ಮಾಡ್ತಾಯಿದ್ದೆ. ಕಾಳು ಪಲ್ಯ ಮಾಡೋಣ ಅಂತಲೇ ಕುದಿಸಿ ಇಟ್ಟಿದ್ದೆ. ಅದ್ರದ್ದು ಕೂಡ ಹೆಸ್ರು ಕಾಳು ಕುದಿಸಿರೋದು ಅದು ಇದರಲ್ಲಿ ಇನ್ನೂ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಅದನ್ನು ಎಲ್ಲ ಮಿಕ್ಸ್ ಮಾಡಿಕೊಂಡು ಸಲಾಡ್ ಮಾಡಿಕೊಂಡೆ. ತುಂಬ ಟೇಸ್ಟಿಯಾಗಿತ್ತು, ಎಲ್ಲರೂ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಊರಿಂದ ಕೂಡ ತಾತ ಬಂದಿದ್ದರು, ಅವ್ರಿಗೂ ಕೂಡ ಇಷ್ಟ ಆಯಿತು, ಅವರು ಕೂಡ ತಿಂದರು ಇದನ್ನು. ಇದು ನಮ್ಮನೆ ಹಿಂದ್ಗಡೆ ಬೋರ್ವೆಲ್ ಹಾಕ್ತಾ ಇದ್ದಾರೆ. ನಾವು ಕೂಡ ಬೋರ್ವೆಲ್ ಹಾಕಬೇಕು ಅಂತೇಳಿ ಎಲ್ಲ ರೆಡಿ ಮಾಡಿ ನೋಡ್ಕೊಂಡಿದ್ದೀವಿ. ಹೇಗೆ ಹಾಕ್ತಾರೆ ಅಂತ ನನ್ನ ಲೈಫಲ್ಲಿ ಒಂದು ಸಾರಿ ಕೂಡ ನೋಡಿರಲಿಲ್ಲ, ಹಾಗೆ ನೋಡ್ತಾ ಇದ್ದೆ. ಹಾಗೆ ಜಸ್ಟ್ ಒಂದು ಕ್ಯಾಪ್ಚರ್ ಮಾಡಿಕೊಂಡೆ. ನಾವು ಕೂಡ ನಾಳೆನೇ ಹಾಕ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಇವರು ಮಂಗಳವಾರ ಹಾಕ್ತಾ ಇರೋದು, ನಾವು ಬುಧವಾರ ಅಂತ ಟೈಮಿಂಗ್ ಎಲ್ಲ ಫಿಕ್ಸ್ ಮಾಡ್ಕೊಂಡಿದ್ದೀವಿ. ಬಟ್ ಏನಾಗುತ್ತೆ ಅಂತ ಗೊತ್ತಾಗ್ತಾನೇ ಇಲ್ಲ. ಅವರು ಯಾಕೋ ಗಾಡಿ ಸ್ವಲ್ಪ ಇನ್ನೂ ನಿಮ್ಮ ಏರಿಯಾ ಕಡೆ ಬರೋದಕ್ಕೆ ಆಗೋದಿಲ್ಲ, ತುಂಬ ಸಂಧಿ ಇದೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಅವರು ಪಾಪ ನಮ್ಮ ಜೊತೆಗೇ ಕನ್ಸ್ಟ್ರಕ್ಷನ್ ಶುರು ಮಾಡಿದ್ದಾರೆ, ಅವ್ರದ್ದೆಲ್ಲ ಕೆಲಸ ಈಸಿಯಾಗಿ ನಡೀತಾ ಇದೆ, ನಮ್ದು ಯಾಕೋ ಡಿಲೇ ಆಗ್ತಾ ಇದೆ ಅಂತ ಯಜಮಾನ್ರಿಗೆ ಚಿಂತೆ ಆಗಿಬಿಟ್ಟಿದೆ. ನಾವೇ ಬಿಫೋರ್ ಆ್ಯಕ್ಚುಲಿ ಬೋರ್ ಹಾಕ್ಸ್ಬೇಕು ಅಂತ ಅಂದ್ಕೊಂಡಿದ್ದು, ಬಟ್ ನಿನ್ನೆ ಮೊನ್ನೆ ಅಂದ್ಕೊಂಡಿರೋರು ಆಗಲೇ ಹಾಕ್ಸ್ಕೊಂಡೇ ಬಿಟ್ಟರು ಅಂತ ಪೇಚಾಡ್ತಾಯಿದ್ರು. ಇನ್ನು ಬೇಸಿಗೆಗಾಲಕ್ಕೆ ಅಂತ ಹೇಳ್ಬಿಟ್ಟು ಗಡಿಗೆಯನ್ನು ತೆಗೆದಿಟ್ಕೊಂಡೆ. ಅದನ್ನು ತೆಗೆದ್ಬಿಟ್ಟು ಕ್ಲೀನ್ ಮಾಡಿ ಒಂದಿನ ಫುಲ್ಲು ಕಂಪ್ಲೀಟಾಗಿ ಹಾಗೇ ಒಣಗಿಸಿಟ್ಟಿದ್ದೆ ಅದನ್ನ. ಇವತ್ತು ನೀರು ಹಾಕ್ಕೊಂಡಿದ್ದೀವಿ. ಇಷ್ಟು ದಿನ ಬಟ್ಟೆ ಕಟ್ತಾ ಇದ್ದೆ ಕ್ಯಾನ್ಗೆ. ಕ್ಯಾನ್ ಅದು ಪ್ಲಾಸ್ಟಿಕ್ ಆಗಿರೋದ್ರಿಂದ ಅಷ್ಟು ಸರಿಯಲ್ಲ ಅಂತ ಹೇಳ್ಬಿಟ್ಟು ಗಡಿಗೆಗೆ ಹಾಕ್ಕೊಳ್ತಾನೆ ಇದ್ವಿ ಮೊದಲೆಲ್ಲ. ಬಟ್ ಏನು ಅಂತಂದರೆ ಚಳಿಗಾಲಕ್ಕೆ ಅದು ಗಂಟಲೆಲ್ಲ ಕಟ್ಟಿಬಿಡುತ್ತೆ ಗಡಿಗೆ ನೀರು ಅಂತ ಹೇಳ್ಬಿಟ್ಟು ಎತ್ತಿಟ್ಟಿದ್ದೆ. ಇವಾಗ ಮತ್ತೆ ಬೇಸಿಗೆ ಬಂದಿದ್ದಕ್ಕೆ ಯೂಸ್ ಮಾಡ್ಕೊಳ್ತಾ ಇದ್ದೆ. ಅದರಲ್ಲೂ ಕೂಡ ಮಕ್ಕಳಿದಾರಲ್ವ, ಅವರು ಸೂಕ್ಷ್ಮಿಯಾಗಿ ಒಂದೊಂದು ಸಾರಿ ಯೂಸ್ ಮಾಡೋಕ್ಕಾಗಲ್ಲ, ನಮಗೆ ಆದಂಗೆ ಅವ್ರಿಗೆ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಹಿಂದೆ ಎತ್ತಿಟ್ಟಿದ್ದೆ. ಈಗ ಇಲ್ಲಿ ಬಟ್ಟೆ ಸುತ್ಕೊಳ್ತಾ ಇದ್ದೆ. ಹಾಗೆ ಗಡಿಗೆ ತೆಗೆದಿದ್ದರಿಂದ ಅಲ್ಲಿ ಅದರೊಳಗಿರೋ ನೀರು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಸೊ ಆ ಕ್ಯಾನ್ ತೊಳೆಯೋದೇ ಒಂದು ದೊಡ್ಡ ಟಾಸ್ಕ್ ಆಗಿಬಿಡ್ತಿತ್ತು. ಅದಕ್ಕೋಸ್ಕರ ಆನ್ಲೈನ್ ಮುಖಾಂತರ ಈ ಒಂದು ಬ್ರಷನ್ನು ತೊಗೊಂಡೆ. ನಿನ್ನೆ ತಾನೇ ಬಂತು. ಈ ಕ್ಯಾನ್ ಕೂಡ ಕ್ಲೀನ್ ಮಾಡಿ ಇವತ್ತು ನೀರು ತಂದು ಅದೇ ನೀರನ್ನೇ ಅರ್ಧ ಗಡಿಗೆಗೆ ಹಾಕ್ಕೊಂಡು ಬಳಸಿ ಇಟ್ಟಿದ್ದೀನಿ, ಇನ್ನು ಅರ್ಧದಷ್ಟು ನೀರು. ಇದು ಕೂಡ ತುಂಬಾ ಚೆನ್ನಾಗಿದೆ, ವರ್ಕ್ ಆಯಿತು. ತುಂಬ ಚೆನ್ನಾಗಿ ಒಳಗಡೆ ಹಾಕಿ ಕ್ಲೀನ್ ಮಾಡ್ಕೊಳ್ಬೋದು. ಸೊ ಇದನ್ನು ಮೀಶೋನಲ್ಲೇ ನಾನು ತೊಗೊಂಡಿರೋದು. ಒನ್ ಟೆನ್ ಏನೋ ನನಗೆ ಅದು ಬಿದ್ದಿದ್ದು ರೇಟು. ಸೊ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ರೀತಿ ಕ್ಯಾನ್ ಒಳಗಡೆ ನೀರು ಹಾಕಿ ತೊಳೆಯೋಕ್ಕಾಗಲ್ಲ, ಬ್ರಷ್ ಹಾಕಿ ಅಂತ ಇದು ಬ್ರಷ್ ಮಾಡಿರೋದು ತುಂಬ ಚೆನ್ನಾಗಿದೆ ಬಿಡಿ ಹೇಳಬೇಕು ಅಂದರೆ. ಸೊ ಅದನ್ನು ನಾನು ಜಸ್ಟ್ ಇಲ್ಲೇ ಹ್ಯಾಂಗ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಈ ಥರ ಸ್ಟಿಕ್ಕರ್ಸ್ ಏನಿದೆ, ಹ್ಯಾಂಗಿಂಗ್ ಸಿ ಸ್ಟಿಕ್ಕರ್ಸ್ ತುಂಬಾ ಯೂಸ್ಫುಲ್ ಇದೆ ನನಗಂತೂ. ನಾನು ಅಲ್ಲಲ್ಲಲ್ಲಿ ಇವುಗಳನ್ನೇ ಜಾಸ್ತಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ ಎಲ್ಲ ಕಡೆಯೂ. ತುಂಬ ಬೆಸ್ಟ್ ಈ ಥರದ್ವೆಲ್ಲ ಏನು ರೆಡಿ ಆಗ್ತಾ ಇದ್ದಾವೆ ಅವೆಲ್ಲ ತುಂಬಾ ಯೂಸ್ಫುಲ್ ಆಗಿರೋದೆ ಅಂತಲೇ ಹೇಳ್ಬೋದು. ಸೊ ಈ ಕಡೆ ಫ್ರಿಜ್ ಇದ್ದರೂ ಕೂಡ ಯಾರ ಮನೆಯಲ್ಲಿ ಗಡಿಗೆಯನ್ನು ಬಳಸ್ತಾ ಇದ್ದೀರಿ, ಗಡಿಗೆ ನೀರೇ ಯಾರು ಇಷ್ಟಪಡ್ತೀರಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಜಸ್ಟ್ ನೋಡೋಣ ಅಂತ ಅಷ್ಟೇ. ಯಾಕೆಂತಂದರೆ ಈಗ ಫ್ರಿಜ್ ಇದ್ದರೂ ಕೂಡ ಅದು ಅಷ್ಟು ಆರೋಗ್ಯಕ್ಕೆ ಸೇಫ್ ಅಲ್ಲ, ಒಳ್ಳೆಯದಲ್ಲ ಅನ್ನೋ ಕಾರಣಕ್ಕೆ ಎಲ್ಲರ ಮನೆಯಲ್ಲೂ ಹೆಲ್ತ್ ಕಾನ್ಷಿಯಸ್ ಆಗಿ ಇರೋ ಅಂಥವ್ರು ಗಡಿಗೆಯನ್ನೇ ಈಗಲೂ ಕೂಡ ಬಳಸ್ತಾ ಇದ್ದಾರೆ. ಸೊ ಆ ಒಂದು ಲಿಸ್ಟಲ್ಲಿ ನಾನು ಕೂಡ ಅಂತ ಹೇಳ್ಬೋದು. ಸೊ ಅದಕ್ಕೋಸ್ಕರ ನೀವು ಕೂಡ ಯಾರೆಲ್ಲ ಇದ್ದೀರಿ ಅಂತ ಹೇಳ್ಬಿಟ್ಟು ಜಸ್ಟ್ ಒಂದು ಹಾಜರಿ ಥರ ಲೈಕ್ ಮಾಡಿ ಹಾಕಿ ಅಂತ. ಸಂಜೆ ಹೊತ್ತು ಎಲ್ಲ ಕೆಲಸ ಮುಗಿಸಿ ಈಗ ಸ್ವಲ್ಪ ಆ ಕಡೆ ಮನೆ ಹತ್ರ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನಮ್ಮ ಅಮ್ಮನ ಮನೆ ಕಡೆ ಮಕ್ಕಳೆಲ್ಲ ಅಲ್ಲೇ ಇದ್ದಾರೆ, ಹಾಗಾಗಿ ನಾನು ಸ್ವಲ್ಪ ಹೊತ್ತು ಹೋಗಿ ಟೈಮ್ ಸ್ಪೆಂಡ್ ಮಾಡಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಕೆಲಸಗಳು ಮುಗಿಸಿ ಅದಕ್ಕಂತಲೇ ಬೆಳಗ್ಗೆಯಿಂದ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಬಟ್ ಆಗಲೇ ಇಲ್ಲ. ಇವಾಗ ಸಂಜೆ ಬಿಡುವು ಮಾಡಿಕೊಂಡು ಏನೇ ಕೆಲಸ ಇರಲಿ ಅದೆಲ್ಲ ಮುಂದೆ ಬಂದು ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಹೊರಡ್ತಾ ಇದ್ದೀನಿ. ಇನ್ನು ಯಜಮಾನ್ರು ಕೂಡ ಅವರು ಸಂಜೆ ಹೊತ್ತು ಬಂದರು. ಅವರು ಕೂಡ ಇವಾಗ ಟೀ ಕುಡಿದು ಫ್ರೆಶ್ ಆಗಿ ಅವರು ಕೂಡ ಆಫೀಸ್ಗೆ ಹೊರಡ್ತಾ ಇದ್ದರು. ಅದ್ರ ಜೊತೆ ನಾನು ಕೂಡ ಬರ್ತೀನಿ, ಆ ಕಡೆ ಮನೆ ಹತ್ರ ಬಿಟ್ಟೋಗಿ ಅಂತ ಹೇಳಿದೆ. ಹಾಗಾಗಿ ನಾನು ಕೂಡ ಅವ್ರ ಜೊತೆನೇ ಹೊರಡ್ತಾ ಇದ್ದೀನಿ. ಬನ್ನಿ, ಅಲ್ಲಿ ಹೋಗಿಂದ ಸಿಗ್ತೀನಿ ನಾನು ನಿಮಗೆ. ಇಷ್ಟೊತ್ತು ಮನೆಯೆಲ್ಲ ತಣ್ಣಗಿದ್ದಾಗಿತ್ತು, ಯಾಕೆಂತಂದರೆ ಮಕ್ಕಳಿಲ್ಲ ಅಲ್ಲ, ಅದಕ್ಕೆ ಇಬ್ಬರೇ ನಮಗೆ ಕೈಕಾಲು ಆಡೋದೇ ಇಲ್ಲ ಅವರಿಲ್ಲ ಅಂತಂದರೆ. ಈಗ ನೋಡಿ ಜಸ್ಟ್ ಆ ಮನೆ ಹತ್ರ ಹೋಗೋದೇ ತಡ, ಹೇಗೆಲ್ಲ ನನ್ನ ಮಕ್ಕಳು ಮಾ ಆಟ ಆಡ್ತಾರೆ, ಇಲ್ಲ ಅಂತಂದರೆ ಹೇಗೆಲ್ಲ ಕಾಡ್ತಾರೆ ಅಂತ ತೋರಿಸ್ತೀನಿ ಬನ್ನಿ.
ಅವ್ರು ಪ್ರತಿ ಸಲ ಹಾಗೇನೆ, ಈಗ ನಾವು ಹೋಗೋವರೆಗೂ ಕೂಡ ಅವರು ಕೂಡ ಅಷ್ಟೇ ಆರಾಮಾಗಿ ಖುಷಿ ಖುಷಿಯಾಗಿ ಆಡ್ಕೊಂಡಿರ್ತಾರೆ. ನಾವು ಹೋದ ಕೂಡಲೇ ಸಾಕು ಹಠ ಶುರು ಮಾಡ್ಕೊಂಡ್ಬಿಡ್ತಾರೆ. ಅವ್ರು ಹೋಗಿದ ನಂತರನೇ ಹೇಗಿರುತ್ತೆ ಅಂತ ಕ್ಯಾಪ್ಚರ್ ಮಾಡ್ಕೊಳ್ತೀನಿ, ನೋಡೋಣ ಏನೆಲ್ಲ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ತೋರಿಸ್ತೀನಿ ಬನ್ನಿ ನಿಮಗೂ ಕೂಡ. ಅದರಲ್ಲೂ ನಮ್ಮ ಸಮನ್ವಿ ಇದ್ದಾಳಲ್ಲ, ಅವಳು ಕಾಟನೇ ಕಾಟ. ಬರಲ್ಲ ಬರಲ್ಲ ಬಿಡು. ಹಾಂ, ಬರ್ತೀನಿ ಬರ್ತೀನಿ ಸರಿ, ಬರ್ತೀನಿ ಸರಿ.
ಹ್ಞೂ ತಗೊಂಬ.
ಏನವು?
ಚಪ್ಪಲ್ ಸೀದಾಗಿಲ್ಲ, ಹಂಗ ಬಂದೆ.
ಗೋಡಂಬಿ? ಹೌದಾ?
ತಾಮ ಸುಳ್ಳು ಕೊಡ್ತೀನಿ.
ಯಾರು ಮುಕ್ಕೊಂಬಿಟ್ಟಿದ್ರು ಇಟ್ತಾನ.
ನಿದ್ದೆ ಮಾಡಿದ್ರ ಏನು ಸುಮ್ಮನೆ ಮಕ್ಕಂಡು ಉಳ್ಳಾಡ್ಯಾರ?
ಏ, ನಾವು ಆ ಕಡೆ ರೂಮ್ನಾಗ ಮುಕ್ಕೊಂಡಿದ್ದೆ, ಅವ್ರು ಒಟ್ಟ ಈಗ ಬಂದಿತ್ತು ಅವಾಗ ಅದ್ರಲ್ಲಿ ಅಲ್ಲೇ ಅದ. ಸಾಕು.
ಫ್ರೆಂಡ್ಸ್, ನಮ್ಮ ಸಾತು ಹೇಗೆ ಕಲರ್ ಮಾಡ್ತಾನೆ ಅಂತ ಅವ್ರ ಸ್ಕೂಲಲ್ಲಿ ಕೊಟ್ಟಿರೋ ಕಲರಿಂಗ್ ಬುಕ್ಕು.
ಪೇಜ್ ನಂಬರ್ ಟೂ ಐತಿ. ಒನ್ ಇಲ್ಲ ಪೇಜ್ ನಂಬರ್.
ಹ್ಞೂ, ಇಲ್ಲ ಯಾವುದು ಮತ್ತೆ?
ಪೇಜ್ ನಂಬರ್ ಒನ್ ಇಲ್ಲ. ಒಮ್ಮೆಲೆ ಪೇಜ್ ನಂಬರ್ ಟೂ ಬಂದ್ಬಿಟ್ಟೈತಿ.
ಹ್ಞೂ ಹ್ಞೂ ಆಯ್ತು ಆಯಿತು. ಈ ಕಡೆ ಇಡು.
ಇದೈತಿ.
ಹ್ಞೂ, ಇಲ್ಲಿಡು, ಈ ಕಡೆ ತಿರುಗಿಸು ಬುಕ್ಕು. ಹ್ಞೂ, ನೋಡಿ ಹೇಗೆ ಕಲರ್ ಮಾಡಿದ್ದಾನೆ ನಮ್ಮ ಸಾತು ಅಂತ. ಹ್ಞೂ, ಇಲ್ಲಿ ಕಲರ್ ಕೊಟ್ಟಿದ್ದಾರಲ್ವ, ಇಲ್ಲಿ ಇದನ್ನು ನೋಡಿ ಇದೇ ಥರ ಕಲರ್ ಮಾಡಿ ಅಂತ ಹೇಳಿದಾರಂತೆ. ಸ್ಕೂಲಲ್ಲೇ ಮಾಡಿಸಿದ್ರಂತೆ ಎಲ್ಲದು. ಕೆಲವೊಂದಿಷ್ಟು ಬ್ಯಾಲೆನ್ಸ್ ಇರೋದನ್ನು ಇವಾಗ ರಜೆನಲ್ಲಿ ಮಾಡ್ತಾ ಇದ್ದಾನೆ ನೋಡಿ ನಮ್ಮ ಸಾತು. ಇದು ಯಾಕೋ ಅರ್ಧಂಬರ್ಧ ಮಾಡಿದ್ದಾನೆ, ಕಲರೇ ಚೇಂಜ್ ಆಗೋಗಿದೆ ನೋಡಿ ಹೇಗಿದೆ.
ಸ್ವಲ್ಪ ಎಲ್ಲ ಐತಿ, ಸ್ವಲ್ಪ ಎಲ್ಲ ಹೊಡೆದೈತಿ.
ಹಾಂ ಸರಿ, ಹಿಂದೆ ಸರಿ, ಹಿಂದೆ ಸರಿ, ನಿನ್ನ ನೆರಳು ಬೀಳ್ತದೆ ನೋಡಿ ಇಲ್ಲಿ ಹೇಗೆ ಮಾಡಿದ್ದಾನೆ ಎಲ್ಲ ಕೂಡ. ಈಗ ಲಾಸ್ಟು ಇನ್ನು ಹ್ಞೂ ಎಲ್ಲ ಮುಗಿದ್ಬಿಟ್ವನ?
ಏ, ಲಾಸ್ಟ್ ತೆಗಿಬೇಡ.
ಇನ್ನು ಮಿಡಲ್ ಅದಾವ ಬಿಡು, ಇರಲಿ ಬಿಡು ಸಾಕು. ನೋಡಿ ಎಲ್ಲವೂ ಮಾಡಿದಾನಂತೆ, ತೋರಿಸ್ತಿದ್ದಾನೆ ಸಾಕು.
ತಡಿ. ಹ್ಮ್
ಏನ್ ಟಿವಿ ತಗೊಂಡ?
ಗೊತ್ತಿಲ್ಲಪ್ಪ ನನಗೇನು ಹಚ್ಚಕ್ಕೆ ಬರುತ್ತೋ ಬಿಡಕ್ಕೆ ಬರುತ್ತೋ.
ನೋಡು, ಮತ್ತೆ ಬಟರ್ಫ್ಲೈ ಬಟರ್ಫ್ಲೈ ಬಟರ್ಫ್ಲೈ.
ಹ್ಞೂ, ಮತ್ತು ಬಟರ್ಫ್ಲೈ.
ಏ, ಏನ್ ಓದ್ತೀರಿ ಅಲ್ಲಿ?
ನಾ ಏನು ಗೊತ್ತಿಲ್ಲ.
ಏಯ್ ಎಲ್ಲ ಬರೀ ಅವನಿಗೆ ಹತ್ತಿರ.
ಕರೆ ಬೇಡ್ರಿ.
ಗೊತ್ತಿಲ್ಲ.
ಕರೆ ಬೇಳು.
ಕರೇವೆ.
ಎಲ್ಲಿದಾಳ ಆಕಿ?
ಹೋದ್ ನಮ್ಮ ಅಪ್ಪಂದು.
ಹ್ಞೂ, ನೆಕ್ಸ್ಟ್ ನೆಕ್ಸ್ಟ್ ಅಪ್ಪು ತೆಗಿ.
ಇದು.
ಹ್ಞೂ,
ಅಲ್ಲ, ಏನ ಏನ ಅಂತಾನ ಮ- ಶಂಭು ಮಾಮ ಅಂತ ಹೇಳ್ತಾವಡ.
ಏನು ಹೇಳ್ತಾವ?
ಮ- ಮತ್ತೆ ಇದು ಬಿ ಓ
ಹ್ಞೂ ಹ್ಞೂ
ಏನ ಅಂತ ನನಗೆ Shambhu ಮಾಮ ಅಂತ ಹೇಳ್ತಾಳ.
A T boat.
ಹ್ಮ್.
ಇಲ್ಲ ಐತಿ ಅದು ಪಿಕ್ಚರ್ ಇಲ್ಲ.
ಹ್ಞೂ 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 ಆಯ್ತು ಆಯ್ತು. ಈಗ ಲಾಸ್ಟ್ ಯಾವ್ದು
ಈ ಕಡೆದು ಈ ಕಡೆದು
ಮತ್ತಿದು.
ಮಾಡಿದಿ?
ಹೊತ್ತ, ಈ ಕಡೆದು ಪೂರ ಕೆಂಪು ಹೊತ್ತು.
ಯಾವ್ದು ಮಾಡಿದ್ದು ಲಾಸ್ಟು? ಮಿಸ್ ಇಲ್ಲಿವರೆಗೂ ಮಾಡಿದ್ದೇನೆ ಸ್ಕೂಲಾಗ?
ಮೂಲಿ ಮೇಲಿದು ಮೇಲಿದು ಹ್ಞೂ ಅದನ್ನ ಒತ್ತು ಸರಿ
ಹ್ಮ್
ಇಲ್ಲಿವರೆಗೂ ಮಾಡಿದ್ದೇನೋ?
ಹೋಗುತ್ತೆ.
ಇದು ಯಾಕಮ್ಮ ಚೆನ್ನಾಗಿ ಮಾಡಿಲ್ಲೇನೋ, ಅದಕ್ಕೆ ಮಿಸ್ ಗುಡ್ ಹಾಕಿಲ್ಲ ನೋಡು, ಬರೀ ಸೈನ್
ಇಲ್ಲಿ ಒಂದು.
ಹ್ಞೂ, ಈಗ
ಮಾಡ್ಯಾರ. ಹ್ಞೂ, ಇಲ್ಲಿ ವೆರಿ ವೆರಿ ಗುಡ್ ಹಾಕ್ಯಾರ ನೋಡೋದು.
ಬರ್ತೈತೆ.
ಇಲ್ಲಿ ಸ್ವಲ್ಪ ಮಾಡ್ಬೇಕು.
ಏನು?
ಹ್ಞೂ,
ಇಲ್ಲಿದ್ದ ನಿನ್ನೆ ಇಲ್ಲಿದ್ದ ಮಾಡೀನಿ,
ಸಣ್ಣ ಕೈ ಅಂದ್ರೆ ಎಂತ ಅನಸ್ತದೆ.
ನಿನ್ನೆ ಎಲ್ಲಿದ್ದ ಇಲ್ಲಿಗೆ ಮಾಡಿ ಏನು?
ಇಲ್ಲಿದ್ದ ಇಲ್ಲಿ ಮೂಟ ಮಾಡಕತ್ತೀನಿ ಲಾಸ್ಟ್.
ಬರೀ ಅದನ್ನ ಮಾಡಿಬಿಡು ಏನು?
ಇಲ್ಲ ನೋಡು, ಗುಬ್ಬಿ ನೋಡು.
ಹ್ಞೂ, ಗುಬ್ಬಿನ ಚಂದ ಮಾಡಿದ್ ನೋಡು. ಹೊರಗೆ ಒಂದು ಸ್ವಲ್ಪ ಕೂಡ ಹೊರಗೆ ಬಂದಿಲ್ಲ ನೋಡಪ್ಪ. ನೀ ಕಲರ್ ಮಾಡಿದ್ದಲ್ಲ, ಅಷ್ಟು ನೀಟ್ ಮಾಡೋದು ಕಲ್ತಿಯೇನು?
ಹ್ಮ್. ಇಲ್ಲಿ ನೋಡಿ, ಇದು ಮಾಡಕತ್ತೀನಿ.
ಹ್ಞೂ, ಮಾಡು ಮಾಡು. ಅಲ್ಲಿಂದ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಬಂದಿದ ನಂತರ ವ್ಲಾಗ್ನ ಏನು ಕಂಟಿನ್ಯೂ ಮಾಡ್ಲಿಕ್ಕೆ ಆಗಲಿಲ್ಲ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿದ್ದೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರಿಬೇಡಿ.